ಎಷ್ಟು ಸತಿ? ಎಷ್ಟು ಕೇಸ್ಗಳಿವೆ ನಿಮ್ಮ ಮೇಲೆ? ಎಷ್ಟು ಕೇಸು?
कितने केस है? कितने केस तुम्हारा पोर है? एक।
ಏನ್ ಕಳ್ತನ ಮಾಡಿದ್ವಿ?
चोरी क्या किया?
क्या चोरी किया? कहाँ?
ಟಾರ್ಚರ್ ಮಾಡಿದ್ದಿ? ಯಾಕೆ ಟಾರ್ಚರ್ ಮಾಡಿದ್ದಾರೆ ನಿನಗೆ?
ನಿಮಗೆ ಬೇಕಂತ.
ಬೇರೆಯವ್ರು ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡ್ತಾರೆ ಪೊಲೀಸರು?
ಮಾಡಿ ಸರ್.
ಬೇರೆಯವ್ರಿಗೆ ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡ್ತಾರೆ ಪೊಲೀಸರು?
20 ವರ್ಷ ಹಿಂದೆ ಸರ್.
ಅದೇನಯ್ಯ, ಬೇರೆಯವ್ರು ಎಲ್ಲರಿಗೂ ಬಿಟ್ಟು ನಿನಗೆ ಯಾಕೆ ಟಾರ್ಚರ್ ಮಾಡಿದ್ದಾರೆ ಪೊಲೀಸರು?
ಸರ್, ಅವ್ ಮಾಡಿದ್ರಿ, ನಾವು ಹೊಡೆದ್ರಿ.
ನಿನಗೆ ಯಾಕೆ ಟಾರ್ಚರ್ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದೆ ನಾನು.
ದೇವ್ರಿಗೆ ಗೊತ್ತ್ರಿ, ನಾ ಏನು ಹೇಳ್ತೀನಿ, ಟಾರ್ಚರ್ ಮಾಡಿದ್ರು.
ಏನ್ ಕೇಸ್ ಇದೆ ಅವನ ಮೇಲೆ?
ನಂಗೆ ಆರಾಮಿಲ್ದ್ರ ಭೀ ಅಳ್ಕೊಂಡ್ರಿ ಸರ್, ನಂಗೆ ಕುಡಿಸಾಗ್ಯದ.
ಆರಾಮಿಲ್ಲದೆ ಇದ್ರು ಪೊಲೀಸರ ಮೇಲೆ ಕೈ ಹಾಕಿದ್ದೀನಿ ನೀನು?
ಇಲ್ಲ, ಅದು 20 ವರ್ಷ ಹಿಂದದ ಸರ್. ನಂಗೆ ಇದಾಗಿಲ್ರಿ, ನನ್ನ ಮೈಂಡ್ ಬರೋಬರ್ ಇರಲ್ರಿ.
ಈಗ ಚೆನ್ನಾಗಿ ಮಾತಾಡ್ತಿದ್ಯಲ್ಲ.
ಈಗ ಚೆನ್ನಾಗಿ.
ಗುಂಡ ತಾನೇ ಬರಬೇಕಲ್ಲ, ಯಾಕೆ ಕರ್ಕೊಂಡು ಬಂದಿಲ್ಲ? ಅವನು ಹೋಗುದೇನ್ರಿ? ಇವತ್ತು ರೌಡಿ ಪರೇಡ್ ಇಟ್ಕೊಂಡು ಅವನಿಗೆ ಅಲ್ಲಿ ಕಳ್ಸ್ಕೊಡ್ದೇನು? ನಾವು ಅಪಾಯಿಂಟ್ಮೆಂಟ್ ಕೊಡ್ತಾನ ಅವನು ನಮ್ಗೆ? ಪೀಸ್ಫುಲ್ ಆಗಿರೋದು ಇಷ್ಟ ಅಲ್ಲ ನಿಮ್ಗೆ? ಯಾಕೆ ಸಮಾಜ ಶಾಂತಿಯುತವಾಗಿರೋದು ಇಷ್ಟ ಅಲ್ಲ ನಿಮ್ಗೆ? ಮತ್ತೆ ಯಾಕೆ ಇಷ್ಟ?
ಸರ್, ಯಾವ ಚಿಂಚೋಳಿ ಸರ್. ಅದು ರಾಕೇಶ್.
ಏನ ಇಷ್ಟಿಷ್ಟು ವಯಸ್ಸಿದೆ, ಏನ್ ಬದಲಾವಣೆ ಆಗಿಲ್ಲ? ಆಕಳು ಕಳ್ಳತನ.
ಸರ್, ಇದು ರಾಬರಿ ಕೇಸ್ ಐತೆ ಸರ್. ಇದು ಅದು ಕೇಸ್ ಆಗಿದೆ ಸರ್, ಆಮೇಲೆ ಮಾಡ್ತೀವಿ ಸರ್.
ಕೇಸ್ ಹಾಕಿದ್ದಾಗ ನೋಡಿ, ನಿನ್ನೆ ನೋಡಿ.
ಯಾಕೆ? ಎಲ್ಲಿದೆ ಕ್ಯಾಪ್? ಎಲ್ಲಿದೆ ನಿಮ್ಗೆ?
जब बताओ निकाल के।
ಎಲ್ಲಿದೆ ಕ್ಯಾಪ್?
बता रहे निकाल के।
ಏನ್ ಫ್ಯಾಷನ್ ಶೋ ಅನ್ಕೊಂಡಿದ್ದೆ ನೀನು? ಏನ್ ಕೆಲಸ ಮಾಡಿದ್ದಿ? ಏನ್ ಕಳ್ತನ ಮಾಡಿದ್ದೆ?
क्या काम करता बोल? चश्मा ईरानी।
ಏನ್ ಕೇಸ್ ಇದೆ ಅವನ ಮೇಲೆ?
ತಪ್ಪು ಕೇಸ್.
ಎಷ್ಟಿದೆ?
ಮೂರು ಕೇಸ್.
ಹಾ?
ಮೂರು ಕೇಸ್.
ಹಾ? ಮತ್ತೆ ಕ್ಯಾಪ್ ಎಲ್ಲಿ ಮನೆ ನಿಮ್ದು? ಏನ್ ಕೇಸ್ ಆಗಿದೆ? ಹಾ?
ಮರ್ಡರ್ ಆಗಿದೆ.
ಏನು ಕೇಸ್ ಆಗಿದೆ ಅಂತ ಕೇಳಿದೆ ನಾನು. ಮತ್ತೆ ಅದ್ ಹೇಳ್ಬೋದಲ್ಲ. ಎಷ್ಟು ಮರ್ಡರ್ಗಳು ಮಾಡಿದ್ದೆ? ಹಾ? ಮತ್ತೆ ಯಾಕೆ ಹಾಕಿದ್ದಾರೆ ರೌಡಿ? ಸುಮ್ ಸುಮ್ಮನೆ ಹಾಕ್ತಾರ? ಮತ್ತೆ ಸುಮ್ ಸುಮ್ಮನೆ ಹಾಕಿದ್ರೆ ಅಪ್ಲಿಕೇಶನ್ ಕೊಡು, ಕ್ಲೋಸ್ ಮಾಡ್ತೀನಿ.
ಇಲ್ಲ ಸರ್, ಹಾಸ್ಪಿಟಲ್.
ಬಾಯಿ ಮುಚ್ಕೊ. ನೀನು ಎಲ್ಲಿದೆ ನಿನ್ ಗ್ಯಾಂಗ್? ಆ ಕೇಸಲ್ಲಿ ನಿನ್ನೊಟ್ಟಿಗೆ ಎಷ್ಟು ಜನ ಇದ್ದಾರೆ? ಮತ್ತೆ ನಾಲ್ಕು ಜನದ ಮೇಲೆ ಸುಮ್ಮನೆ ಹಾಕ್ತಾರ?
ಇಲ್ಲ ಸರ್, ಅಲ್ಲಿ ಸ್ಪಾಟ್ ಮ್ಯಾಗ ಇದ್ದಿಲ್ಲ ಸರ್.
ಜೈಲ್ ಹೋಗಿದ್ದಿ?
ರೆಡಿನಾ ಇಬ್ರು?
ಇವತ್ತು ಇಡೀ ಬೀದರ್ ಜಿಲ್ಲೆಯಲ್ಲಿ ಇರುವಂತಹ ರೌಡಿ ಶೀಟರ್ಗಳು ಪ್ಲಸ್ ಎಂಒಬಿಗಳ ರೌಡಿ ಪರೇಡ್ ನಡೆಸಿದ್ದೇವೆ. ಒಟ್ಟಿನಲ್ಲಿ ಬೀದರಲ್ಲಿ 966 ರೌಡಿ ಶೀಟರ್ಸ್ ಇದ್ದಾರೆ. 1043 ಎಂಒಬಿಗಳಿದ್ದಾರೆ. ಎಂಒಬಿಗಳಂದಾಗ ಬೇರೆ ಬೇರೆ ಕಳ್ಳತನಗಳು, ಬೈಕ್ ಕಳ್ಳತನಗಳು, ಮನೆ ಕಳ್ಳತನಗಳು, ರಾಬರಿ, ಕುರಿ ಕಳ್ಳತನ, ಪ್ರಾಣಿಗಳ ಕಳ್ಳತನ, ಈ ರೀತಿ ಸುಮಾರು ಕಳ್ಳತನಗಳಲ್ಲಿ ತೊಡಗಿಸಿಕೊಂಡಿದ್ದವರ ಮೇಲೆ ನಾವು ಎಂಒಬಿ ಶೀಟ್ಸ್ ಓಪನ್ ಮಾಡಿದ್ದೇವೆ. ಅವರಲ್ಲಿ ಸುಮಾರು 30% ಜನರು ಇವತ್ತು ರೌಡಿ ಪರೇಡ್ಗೆ ಹಾಜರಾಗಿದ್ದಾರೆ. ಹಾಗೂ 966 ರೌಡಿ ಶೀಟ್ಗಳಲ್ಲಿ ಕೂಡ 30% ಇವತ್ತು ರೌಡಿ ಪರೇಡ್ಗೆ ಹಾಜರಾಗಿದ್ದಾರೆ. ರೌಡಿ ಪರೇಡ್ಗೆ ಹಾಜರಾಗಿದ್ದಾರೆ ಅಂದರೆ ಕಾನೂನು ಗೌರವಿಸಿ ನಮ್ಮ ನಿಯಂತ್ರಣಕ್ಕೆ ಒಳಪಟ್ಟು ಇವತ್ತು ರೌಡಿ ಪರೇಡ್ಗೆ ಬಂದಿದ್ದಾರೆ ಅಂತ ನಾವು ಪರಿಗಣಿಸ್ತೇವೆ. ಯಾರು ರೌಡಿ ಪರೇಡ್ಗೆ ಬಂದಿಲ್ವೋ ಅವರು ಇನ್ನೂ ಕಾನೂನು ಬಾಹಿರವಾಗಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ನಾವು ನಂಬ್ತೇವೆ. ಸೊ ಅಂಥವ್ರ ಮೇಲೆ ಇನ್ನೂ ಹೆಚ್ಚಿನ ನಿಗಾ ವಹಿಸಿ ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ರೌಡಿ ವರ್ತನೆಯನ್ನ, ರೌಡಿಸಮ್ ಅನ್ನ ಮಟ್ಟ ಹಾಕಬೇಕನ್ನುವ ನಿಟ್ಟಿನಲ್ಲಿ ನಮ್ಮ ಬೀದರ್ ಪೊಲೀಸರು ಕಾರ್ಯಾಚರಣೆ ನಡೆಸ್ತೇವೆ. ಅದಕ್ಕಾಗಿ ಸಾರ್ವಜನಿಕರು ಹಾಗೂ ಮೀಡಿಯಾದವರು ಕೂಡ ನಮಗೆ ಕೋಆಪರೇಷನ್ ನೀಡಿ ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ. Thank you.